ಕೈಗೆ ಬಂದ ತುತ್ತು ಬಾಯಿಗೆ ಬಂದಿಲ್ಲ. ಕಟಾವಿಗೆ ಬಂದ ಉದ್ದು, ಹೆಸರು ಮೊಳಕೆ ಒಡೆದು ನಾಶ. ಮಾಂಜರಾ ನದಿ ತೀರದ ಹೊಲಗಳು ಜಲಾವೃತ. ಧಾರಾಕಾರ ಮಳೆಗೆ ಹಾಳಾದ ಬೆಳೆಗಳು ಸಂಕಷ್ಟದಲ್ಲಿ ರೈತರು. ದುಬಾರಿ ಹಣ ಖರ್ಚು ಮಾಡಿ ಬಿತ್ತನೆ ಮಾಡಬೇಕು. ಫಸಲು ಚೆನ್ನಾಗಿ ಇಳುವರಿ ಬರಲು ಕಳೆ ತೆಗೆದು, ಕಾಲಕಾಲಕ್ಕೆ ಔಷಧಿ ಸಿಂಪಡಿಸಬೇಕು. ವನ್ಯ ಪ್ರಾಣಿಗಳು ತಿನ್ನದ ಹಾಗೆ ಸಂರಕ್ಷಣೆ ಮಾಡುವುದರ ಜೊತೆಗೆ ಮಕ್ಕಳ ಹಾಗೆ ಪಾಲನೆ ಘೋಷಣೆ ಮಾಡಿದ್ದರೂ ಸಹ ಒಂದೇ ರಾತ್ರಿಯಲ್ಲಿ ಧಾರಾಕಾರ ಮಳೆ ಉದ್ದು, ಹೆಸರು ನಾಶವಾಗಿ ಕೈಗೆ ಬಂದ ತುತ್ತು ಬಾಯಿಗೆ ಬಾರದಂತಾಗಿದೆ. ಹೌದು, ಕಳೆದ ಕೆಲ ದಿನಗಳ ಹಿಂದೆ ಚೆನ್ನಾಗಿ ಬಿಸಿಲು ಬೀಳುತ್ತಿದ್ದರಿಂದ ರೈತರು ಉದ್ದು, ಹೆಸರು ಕಟಾವ್ ಮಾಡಿ ಕಾರ್ಮಿಕರಿಂದ ಮತ್ತು ಯಂತ್ರೋಪಕರಣದಿಂದ ರಾಶಿ ಮಾಡಿಕೊಳ್ಳುತ್ತಿರುವುದು ಕೆಲವು ಕಡೆ ಕಂಡು ಬರುತ್ತಿತ್ತು. ಶನಿವಾರ ರಾತ್ರಿ ಆಕಸ್ಮಿಕ ಮಳೆ ಪ್ರಾರಂಭ ಆಗಿದ್ದರಿಂದ ಹೆಸರು ಮೊಳಕೆ ಒಡೆಯುತ್ತಿದ್ದರೆ, ಕಟಾವ್ ಮಾಡಲಾದ ಉದ್ದು ಸಂಪೂರ್ಣ ನಾಶವಾಗಿದೆ ಎಂದು ರೈತರು ಅಳಲು ತೋಡಿಕೊಂಡಿದ್ದಾರೆ. ರೈತರು ಕಷ್ಟಪಟ್ಟು ಬೆಳೆಸಿದ್ದ ಉದ್ದು, ಹೆಸರು ಮಳೆಗೆ ಹಾಳಾಗಿದ್ದರಿಂದ ರೈತರಿಗೆ ಏನು ತೋಚದಂತಾಗಿದೆ. ಕಾರ್ಮಿಕರ ಸಮಸ್ಯೆ ಹೆಚ್ಚಾಗಿದ್ದರಿಂದ ದುಬಾರಿ ಹಣ ನೀಡಿದರೂ ಸಹ ಕಾರ್ಮಿಕರು ಕೆಲಸ ಮಾಡಲು ಹಿಂದಿಟು ಹಾಕುತ್ತಿದ್ದಾರೆ. ಯಂತ್ರೋಪಕರಣದಿಂದ ರಾಶಿ ಮಾಡಲು ಸಾಧ್ಯವಾಗದ ಹೊಲದಲ್ಲಿನ ಬೆಳೆಗಳು ಸಂಪೂರ್ಣ ನಾಶವಾಗಿದ್ದು, ಸರ್ಕಾರ ಸೂಕ್ತ ತನಿಖೆ ನಡೆಸಿ ರೈತರಿಗೆ ಪರಿಹಾರ ಧನ ನೀಡಬೇಕು ಎಂದು ರೈತ ಪ್ರಮುಖರು ಒತ್ತಾಯಿಸಿದ್ದಾರೆ. ಮಹಾರಾಷ್ಟ್ರದ ಲಾತೂರ ಜಿಲ್ಲೆಯ ಧನೆಗಾಂವ ಜಲಾಶಯದಿಂದ ಮಾಂಜರಾ ನದಿಗೆ ಅಲ್ಲಿನ ಜಿಲ್ಲಾ ಆಡಳಿತ 1300 ಕ್ಯೂಸೆಕ್ಸ್ ನೀರು ಬಿಡುತ್ತಿದ್ದರಿಂದ ನದಿಯಲ್ಲಿ ನೀರಿನ ಪ್ರಮಾಣ ಹೆಚ್ಚಾಗಿದ್ದರಿಂದ ನದಿ ತೀರದ ಹುಲಸೂರು, ಕೊಂಗಳಿ, ವಾಂಜರಖೇಡ, ಜಮಖಂಡಿ, ಹಲಸಿ ತೂಗಾನ್ವ, ಸಾಯಿಗಾನ್ವ, ಮೇಹಕರ ಸೇರಿದಂತೆ ವಿವಿಧ ಗ್ರಾಮಗಳ ಹೊಲ ಗದ್ದೆಯ ಉದ್ದು, ಹೆಸರು, ಸೋಯಾ, ತೊಗರಿ, ಕಬ್ಬು ಹಾಗೂ ತರಕಾರಿ ಬೆಳೆಗಳು ಸಂಪೂರ್ಣ ನಾಶವಾಗಿವೆ. ಮುಂಜಾಗ್ರತಾ ಕ್ರಮವಾಗಿ ಹುಲಸೂರು ತಹಸೀಲ್ದಾರ್ ಶಿವಾನಂದ ಮೇತ್ರೆ ಮಾಂಜರಾ ನದಿ ತೀರದ ವಿವಿಧ ಗ್ರಾಮಗಳಲ್ಲಿ ನದಿ ಸಮೀಪ ಜನ ಜಾನುವಾರುಗಳನ್ನು ಬಿಡದಂತೆ, ಸಾರ್ವಜನಿಕರು ನದಿ ಹತ್ತಿರ ಹೋಗದಂತೆ ಆಯಾ ಗ್ರಾಪಂ ಪಿಡಿಒಗಳಿಗೆ ಆದೇಶ ಹೊರಡಿಸಿ ಡೊಂಗರು ಸಾರುವಂತೆ ಮನವಿ ಮಾಡಿದ್ದಾರೆ. ಬೆಳೆ ಪರಿಹಾರ ನೀಡಲು ಒತ್ತಾಯ. ಕಳೆದ 3 ದಿನದಿಂದ ಹುಲಸೂರು ಸೇರಿದಂತೆ ಜಿಲ್ಲೆಯಲ್ಲಿ ಧಾರಾಕಾರ ಮಳೆ ಸುರಿಯುತ್ತಿದ್ದರಿಂದ ರೈತರು ಬೆಳೆದ ಉದ್ದ, ಹೆಸರು ಬೆಳೆಗಳು ಸಂಪೂರ್ಣ ನಾಶವಾಗಿವೆ.
ಸಂಬಂಧಿಸಿದ ಅಧಿಕಾರಿಗಳು ಬೆಳಗಿನಶಾಗಿರುವ ಪ್ರದೇಶಕ್ಕೆ ತೆರಳಿ ಸಮೀಕ್ಷೆ ಮಾಡಿ ರೈತರಿಗೆ ಸೂಕ್ತ ಪರಿಹಾರ ನೀಡಬೇಕು ಎಂದು ರೈತ ಪ್ರಮುಖರಾದ ಶ್ರೀಮಂತರಾವ ಜಾನಬಾ, ನಾಗನಾಥ ಗೌಂಡಗಾವೆ, ಚಂದ್ರಕಾಂತ ಮೋರೆ, ಚಂದ್ರಶೇಖರ ತೊಗರಗೆ, ಸಂತೋಷ ಮೋರೆ, ನಾಗನಾಥ್ ಗೌಡದಾವೆ, ಇಸ್ಮಲ್ ಕೋತವಾಲ್, ಬಸವರಾಜ ಚೌರೆ, ಬಾಬುರಾವ ಪವಾರ ಸೇರಿದಂತೆ ಅನೇಕರು ಸರ್ಕಾರಕ್ಕೆ ಒತ್ತಾಯಿಸಿದ್ದಾರೆ.